ಸಾಮಾಜಿಕ ಚಳುವಳಿಗಳ ಮೂಲಕ ಸಮಾಜಕ್ಕೆ ಪರಿಚಯರಾದ ನಾಪಂಡ ಸಹೋದರರು.
ನಾನೇನ್ ಖರ್ಚಿಗೆ ಎಷ್ಟಾಗುತ್ತೆ ಅದನ್ನ ಇಟ್ಕೊಂಡು, ಯಾರೋ ಒಬ್ರು ಅಲ್ಲಿ ಯಾರೋ ಒಬ್ರಿಗೆ ಹುಷಾರಿಲ್ಲ, ಯಾರೋ ಮಕ್ಳು ಫೀಸ್ ಕಟ್ಟಿಲ್ಲ, ಇನ್ನೇನೋ ಸಮಸ್ಯೆ, ಅದನ್ನ ಅದು ಸಮಾಜ ಸೇವೆ. ಅದ್ ಬಿಟ್ಬಿಟ್ಟು ನಾನೊಂದಷ್ಟು ಇಡ್ಗಂಟು ಇಟ್ಕೊಂಡ್ ಬಂದು ಎಲ್ರಿಗೂ ಹಂಚ್ಕೊಂಡ್ ಬಂದು ನಾನು ಸಮಾಜ ಸೇವೆ ಮಾಡ್ತೀನಿ, ನಾನು ರಾಜಕೀಯ ಮಾಡ್ತೀನಿ ಅಂತ ಹೇಳುವಂಥದ್ದು.
ಪರಿಶ್ರಮ ನಿಷ್ಠೆಯಿಂದ ರಾಜಧಾನಿಯಲ್ಲಿ ಬೃಹತ್ ಸಂಸ್ಥೆ ಕಟ್ಟಿದ ಸಹೋದರರು.
ನಮಗೆ ಯಶಸ್ವಿಗಿಂತ ಹೆಚ್ಚಾಗಿ 99% ಸೋಲು, 1% ನಾವು ಯಶಸ್ಸನ್ನ ಕಂಡ್ಕೊಂಡು ಬಂದಿದ್ದೀವಿ. ನಾವೇನ್ ಕೈ ಹಾಕಿದ್ವಿ ಅದರಲ್ಲಿ 100ಕ್ಕೆ 100 ಗೆಲುವೇ ಆಗ್ಬಿಟ್ಟಿದ್ರೆ ನಾವು ಅಂಬಾನಿ ಅದಾನಿಗಿಂತ ಮೇಲೆ ಇರಬೇಕಾಗಿತ್ತು.
ಅದೆಷ್ಟೋ ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿಸಿದ M&M ಸಂಸ್ಥೆ.
ನಾವು ಇಲ್ಲಿ ಬಂದವ್ರನ್ನ ಯಾರನ್ನ ನಿಮ್ ಜಾತಿ ಯಾವ್ದು ಅಂತ ಕೇಳಲ್ಲ. ನಮ್ಮ ಆಫೀಸಲ್ಲಿ ಎಷ್ಟೋ ಜನ ಸ್ಟಾಫ್ ಇದ್ದಾರೆ. ಹೆಚ್ಚು ಕಡಿಮೆ ನಮ್ಮಲ್ಲಿ ಒಂದು 200-300 ಜನ ಕೆಲಸ ಮಾಡ್ತಾರೆ ಬೇರೆ ಬೇರೆ ಕಡೆ. ಯಾರನ್ನ ನಾವು ಜಾತಿಯನ್ನು ಕೇಳಲ್ಲ, ಅಂತ ಸಂದರ್ಭನೇ ಬರಲ್ಲ. ಅವ್ರದ್ದು ಟ್ಯಾಲೆಂಟ್ ಅಷ್ಟೇ ನಮಗೆ ಇಂಪಾರ್ಟೆಂಟ್ ಆಗುತ್ತೆ.
ಯಾವುದೇ ಉದ್ಯಮ ಯಶಸ್ವಿಯಾಗಲು ಜ್ಞಾನದೊಂದಿಗೆ ಸತತ ಪರಿಶ್ರಮ ಅಗತ್ಯ.
ವ್ಯಾಪಾರದ ದಾರಿ ನಮ್ಮನ್ನ ತಗೊಬಂದು ಇಲ್ಲಿ ನಿಲ್ಸಿದೆ ಸತತವಾದ ಪರಿಶ್ರಮ. ನಾವು ಬೆಳಗ್ಗೆ 4:30ಗೆ ಎದ್ರೆ ರಾತ್ರಿ 11 ಗಂಟೆಗೆ ಮಲಗ್ತೀವಿ. ನಾವಿಲ್ಲಿ ಸ್ವಯಂ ಸೇವಾ ಸಂಸ್ಥೆನ ಕಟ್ಟಬೇಕು ಅಂತ ಹೇಳಿದ್ರೆ ಬೆಂಗಳೂರು ಬೀದಿಗಳಲ್ಲಿ ನಿರೋಧನ ಮಾರಿದ್ದು ನಮಗೆ ಗೊತ್ತು, ಪೆಟ್ಟಿಗೆ ಅಂಗಡಿಗಳಲ್ಲಿ ಅದನ್ನ ಮಾರಿ ಹಣ ಸಂಪಾದನೆ ಮಾಡಿದ್ವಿ.
ಕೇಂದ್ರ ಸರ್ಕಾರದ ಪ್ರಸ್ತುತ ತೆರಿಗೆ ನೀತಿ ಉದ್ಯಮಿಗಳಿಗೆ ಮಾರಕ.
ಇಲ್ಲಿ ತ್ಯಾಗ ಮನೋಭಾವನೆ ಬಹಳ ಇಂಪಾರ್ಟೆಂಟ್ ಆಗಿ ಇರ್ಬೇಕಾಗ್ತದೆ. ತ್ಯಾಗ ಮಾಡ್ತೀನಿ ಅಂತ ಹೇಳಿ ಅದನ್ನ ಪ್ರಚಾರ ಮಾಡ್ಕೊಂಡು ತ್ಯಾಗ ಮಾಡೋದಂತಲ್ಲ, ಆ ಮನಸ್ಥಿತಿ ಇರಬೇಕು. ಆಗಿದ್ದಾಗ ಅವರು ಈಗ ಮುದ್ದಪ್ಪ ಏನ್ ಮಾಡಿದ್ದಾರೆ ಅಂದ್ರೆ ಕನಿಷ್ಠ ಅಂದ್ರೆ ಒಂದು ಡಜನ್ಕಿಂತ ಹೆಚ್ಚು ಉದ್ಯಮಿಗಳನ್ನ ಬೆಳೆಸಿದ್ದಾರೆ.
ವೀಕ್ಷಿಸಿ ಬ್ರಿಲಿಯಂಟ್ ಬ್ರದರ್ಸ್, ಯಶಸ್ವಿ ಉದ್ಯಮಿ ನಾಪಂಡ ಮುದ್ದಪ್ಪ ಮುತ್ತಪ್ಪ ಮನದಾಳ, ನಿಮ್ಮ ನೆಚ್ಚಿನ ಕೊಡಗು ಚಾನಲ್ನಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಸಂಜೆ 7 ಗಂಟೆಗೆ ತಪ್ಪದೇ ವೀಕ್ಷಿಸಿ.